ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಬೆಳೆ ಕುಂಠಿತವಾಗಿರುವುದು, ಕಾಂಡ ದಪ್ಪವಾಗುತ್ತಿಲ್ಲ, ಎಲೆಗಳು ಹಳದಿಯಾಗುತ್ತಿರುವುದನ್ನು ನೋಡುವುದಾದರೆ ಅದಕ್ಕೆ ಮುಖ್ಯ ಕಾರಣ ಮಣ್ಣಿನಲ್ಲಿ ಗಂಧಕ ಕೊರತೆ ಆಗಿರಬಹುದು. ಗಂಧಕ ಬೆಳೆಗೆ ನೈಸರ್ಗಿಕ ಗೊಬ್ಬರದಂತೆ ಕೆಲಸ ಮಾಡಿ ಪ್ರೋಟೀನ್ ಉತ್ಪಾದನೆ ಹೆಚ್ಚಿಸುತ್ತದೆ ಮತ್ತು ಸಸ್ಯದ ಚಯಾಪಚಯ ಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಬೆಳೆಯ ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಗಂಧಕದಿಂದ ಕಬ್ಬು ಹೆಚ್ಚು ರಸಯುಕ್ತವಾಗುತ್ತದೆ. ಈರುಳ್ಳಿ, ಬೆಳ್ಳುಳ್ಳಿಯಲ್ಲಿ ಹೆಚ್ಚು ಸುವಾಸನೆ ಬರುತ್ತದೆ. ಭತ್ತ ಮತ್ತು ಶೇಂಗಾ ಆರೋಗ್ಯಕರವಾಗಿ ಬೆಳೆಯುತ್ತದೆ. ಆದರೆ ಹೆಚ್ಚು ರಾಸಾಯನಿಕ ಗೊಬ್ಬರ ಬಳಸುವುದರಿಂದ ಮಣ್ಣಿನಲ್ಲಿ ಗಂಧಕದ ಮಟ್ಟ ಕಡಿಮೆಯಾಗುತ್ತದೆ. ನೈಸರ್ಗಿಕ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಶಕ್ತಿ ಕುಗ್ಗುತ್ತದೆ. ಇದಕ್ಕೆ ಪರಿಹಾರ ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳು. ಇದು ಮಣ್ಣಿನ ನೈಸರ್ಗಿಕ ಗಂಧಕ ಮಟ್ಟವನ್ನು ಪುನಃ ಹೆಚ್ಚಿಸಿ ಬೆಳೆಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತದೆ. ಜೈವಿಕ ಒಳಸುರಿಗಳು ಮಣ್ಣಿನ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಯನ್ನು ಉತ್ತೇಜಿಸಿ ಗಂಧಕ ಬೆಳೆ ಸುಲಭವಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಮಣ್ಣಿನ ಆರೋಗ್ಯವಿದ್ದರೆ ಬೆಳೆ ಹೆಚ್ಚು ಲಾಭದಾಯಕ. ಗಂಧಕ ಸಮತೋಲನದಿಂದ ಬೆಳೆಯ ಗುಣಮಟ್ಟವೂ ಉತ್ತಮ. ನೈಸರ್ಗಿಕವಾಗಿ ಉತ್ತಮ ಬೆಳೆಗಾಗಿ ಗಂಧಕದ ಲಭ್ಯತೆ ಹೆಚ್ಚಿಸಿ. ಹೆಚ್ಚಿನ ಮಾಹಿತಿಗೆ ಇಂದೇ ಈ ವಿಡಿಯೋದಲ್ಲಿ ನೀಡಿರುವ ಸಂಖ್ಯೆಗೆ ಸಂಪರ್ಕಿಸಿ.